ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಮತ್ತೆ ನಮ್ಮ ಚರಿತ್ರೆಯ ಗುಹೆ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ.
ನಮಸ್ಕಾರ, ನನ್ನ ಹೆಸರು KG Rajendra ಅಂತ. ನಾವು ಈ ದೇವಸ್ಥಾನದ ಅರ್ಚಕರ ಒಂದು ಪೀಳಿಗೆಗೆ ಸೇರಿದಂಥವರು. ಸುಮಾರು ಒಂದು 6 ತಲೆಮಾರಿಂದ ಈ ದೇವ್ರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಇರುವಂತಹ ಕ್ಷೇತ್ರ ವಿದುರಾಶ್ವತ್ಥ. ವಿದುರಾಶ್ವತ್ಥ ಅಂತಂದರೆ ಮಹಾಭಾರತದಲ್ಲಿ ಇದ್ದಂತಹ ಒಬ್ಬ ಚಾರಿತ್ರಿಕ ವ್ಯಕ್ತಿಯಾದಂತಹ ವಿದುರ ಇಲ್ಲಿ ಬಂದು ಕೆಲವು ದಿವಸ ತಪಸ್ಸು ಮಾಡಿದಂತಹ ಜಾಗ. ಮೊದಲನೇ ಭಕ್ತನಾಗಿ ಇಲ್ಲಿ ಈ ತ್ರಿಮೂರ್ತಿಗಳಿಗೆ ಸೇವೆ ಮಾಡಿದಂತಹ ಒಂದು ಜಾಗ ಆಗಿರೋದ್ರಿಂದ ಆ ಭಕ್ತನ ಹೆಸರನ್ನು ಈ ಕ್ಷೇತ್ರಕ್ಕೆ ವಿದುರಾಶ್ವತ್ಥ ಅಂತ ಹೇಳಿ ಕರೀತಾರೆ. ಅಶ್ವತ್ಥವೃಕ್ಷ ಅಂದರೆ ಅರಳಿ ಮರ. ಈ ಅಶ್ವತ್ಥವೃಕ್ಷದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಿರ್ತಾರೆ. ಇಲ್ಲಿ ಒಂದು ಅಶ್ವತ್ಥ ಶ್ಲೋಕ ಇದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಗಿಡದ ಮೂಲ ಅಂದರೆ ಬುಡದಲ್ಲಿ ಬ್ರಹ್ಮ ಇದ್ದು ಮಧ್ಯದಲ್ಲಿ ಮಹಾವಿಷ್ಣು, ಮೇಲ್ಗಡೆ ಈಶ್ವರ. ಈ ಥರ ತ್ರಿಮೂರ್ತಿಗಳಿರುವಂತಹ ವೃಕ್ಷವನ್ನು ಅಶ್ವತ್ಥವೃಕ್ಷ ಅಂತಾರೆ. ಈ ಅಶ್ವತ್ಥವೃಕ್ಷವನ್ನು ಬೋಧಿ ವೃಕ್ಷ ಅಂತಲೂ ಹೇಳ್ತಾರೆ. ಬುದ್ಧನಿಗೆ ಜ್ಞಾನೋದಯವಾಗಿರುವಂತಹ ವೃಕ್ಷ ವೃಕ್ಷರಾಜ. ವೃಕ್ಷರಾಜ ಅಂತಂದರೆ ಈಗ ಪಕ್ಷಿರಾಜಗೆ ಯಾರನ್ನ ಗರುಡನ್ನ ಹೇಳ್ತಾರೆ ಅಲ್ವಾ. ಸರ್ಪರಾಜ ಅಂದರೆ ಕಾಳಿಂಗ ಸರ್ಪವನ್ನು ಹೇಳ್ತಾರೆ. ಅದು ಮೃಗರಾಜ ಅಂದರೆ ಸಿಂಹವನ್ನು ಪ್ರಾಣಿಗಳಿಗೆ ಇದು ಅಂತ ಹೇಳ್ತಾರೆ. ಆದರೆ ಗಿಡಗಳಲ್ಲಿ ಶ್ರೇಷ್ಠವಾಗಿರುವಂತಹ ರಾಜವೃಕ್ಷ ಅಂತಂದರೆ ಅಶ್ವತ್ಥವೃಕ್ಷ. ಹೇಗೆ ಅಂತಂದರೆ ಇದು ಕೊಡುವಂತಹ ಆಮ್ಲಜನಕ ಆರೋಗ್ಯಕ್ಕೆ ಬಹಳ ಉತ್ತಮವಾಗಿರುವಂತಹದ್ದು. ಅಶ್ವತ್ಥವೃಕ್ಷದ ಕೆಳಗಡೆ ಬುದ್ಧ ಸುಮಾರು ವರ್ಷಗಳ ಕಾಲ ಧ್ಯಾನವನ್ನು ಮಾಡಿ ಆತನಿಗೆ ಜ್ಞಾನೋದಯವಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಅಶ್ವತ್ಥವೃಕ್ಷದ ಒಂದು ವಿಶೇಷತೆ ಏನು ಅಂತಂದರೆ, ಇಲ್ಲಿ ಈ ಸಂತಾನವಾಗದಿರುವಂಥವ್ರು, ದೋಷ ಇರುವಂಥವ್ರು, ವಿವಾಹ ಆಗದಿರುವಂಥವ್ರು, ಕಷ್ಟ ಕಾರ್ಪಣ್ಯಗಳಿರುವಂಥವ್ರು ಬಂದು ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊತಾರೆ. ಅವರಿಗೆ ಇಷ್ಟಾರ್ಥ ಸಿದ್ಧಿ ಆದ ಮೇಲೆ ಈ ರೀತಿ ನಾಗರಕಲ್ಲು ಇಲ್ಲಿ ಮಾಡುವಂತಹ ಮೊದಲನೇ ಸೇವೆ. ಎಲ್ಲರೂ ಸಹ ನಾಗರಕಲ್ಲು ಮಾಡಿಸ್ಲಿಕ್ಕಾಗೋದಿಲ್ಲ. ಅವರ ಆರ್ಥಿಕ ಶಕ್ತಿಗೆ ಅನುಗುಣವಾಗಿ ನಾಗಶಾಂತಿ ಇರ್ಬೋದು, ನವಗ್ರಹ ಶಾಂತಿ ಇರ್ಬೋದು, ಶಾಂತಿ ಹೋಮ ಇರ್ಬೋದು, ಉತ್ಸವ ಇರ್ಬೋದು, ಅಭಿಷೇಕ ಇರ್ಬೋದು, ಅಥವಾ ಸರಳವಾಗಿ ಒಂದು ಸಂಕಲ್ಪ ಪೂಜೆ, ಈ ಥರ ಒಂದು ಪೂಜಾ ವಿಧಾನಗಳನ್ನು ಇಲ್ಲಿ ಮಾಡ್ಕೊಂಡ್ಬರ್ತಾರೆ. ಇಲ್ಲಿ ಒಂದು ಚಾರಿತ್ರಾತ್ಮಕವಾಗಿ ಹೇಳಬೇಕು ಅಂದರೆ ನಾನು ಆಗಲೇ ಹೇಳ್ದಂಗೆ ಮಹಾಭಾರತದ ವಿದುರ ಇಲ್ಲಿ ಬಂದಿದ್ರು. ಅವರು ಹೇಗೆ ಬಂದರು, ಏನು ವಿಷಯ ಅಂತಂದರೆ, ಕೃಷ್ಣ ಸಂಧಾನಕ್ಕೆ ಬಂದಾಗ, ಸಭಾಪರ್ವದಿಂದ ನಾವು ತಗೊಳ್ಳೋಣ, ಕೃಷ್ಣ ಸಂಧಾನಕ್ಕೆ ಅಂತ ಬಂದಾಗ ಪಾಂಡವರ ರಾಜ್ಯ ಕೊಡಬೇಕು ಅಂತ ಹೇಳಿ ಒಂದು ಪ್ರಶ್ನೆಯನ್ನು ಮುಂದೆ ಇಟ್ಟು ಇವರೆಲ್ರಿಗೂ ಸಹ ಹೇಳ್ತಾರೆ.
ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು ಇವರೆಲ್ಲರೂ ಸಹ ದುರ್ಯೋಧನನಿಗೆ ತಿಳಿ ಹೇಳ್ತಾರೆ, ಪಾಂಡವರಿಗೆ ರಾಜ್ಯವನ್ನು ಕೊಡಬೇಕು ಅಂತ. ಆದರೆ ಆತನು ಹಠದಿಂದ ಒಂದು ಗೋಪಾದದಷ್ಟು ಭೂಮಿ ಕೊಡೋದಿಲ್ಲ, ಅಥವಾ ಇವ್ರಿಗೆ ಏನು ಭಾಗ ಕೊಡೋದಿಲ್ಲ, ಯುದ್ಧ ಅನಿವಾರ್ಯ ಅಂತ ಒಂದು ತೀರ್ಮಾನವಾಗುತ್ತೆ. ಕಡೆಯದಾಗಿ ಅಲ್ಲಿ ಮಂತ್ರಿ ಆಗಿರ್ತಾರೆ ಇವರು ವಿದುರ. ಈ ವಿದುರ ಒಂದು ಒಳ್ಳೆ ಮಾತು ಹೇಳೋದು ನನ್ನ ಕರ್ತವ್ಯ. ಯಾಕೆ ಅಂತಂದರೆ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥ ಒಂದು ಅಂಶ ಅಂತಂದರೆ, ದುರ್ಯೋಧನ ಕಲಿಪ್ರವೇಶವಾಗಿರುತ್ತೆ, ಯುದ್ಧ ನಡೆಯುವಂತಹ ಒಂದು ಇದಾಗಿರುತ್ತೆ. ಆತನು ಯಾರ ಮಾತನ್ನು ಕೇಳಲ್ಲ, ತಂದೆ ಮಾತು ಕೇಳಿಲ್ಲ, ತಾಯಿ ಮಾತು ಕೇಳಿಲ್ಲ, ತಾತನ ಮಾತು ಕೇಳಿಲ್ಲ, ನೀ ಇನ್ನ ಮಂತ್ರಿ ಮಾತು ಕೇಳ್ತಾರ? ಆದರೂ ಒಂದು ಒಳ್ಳೇದು ಹೇಳೋದು ನಮ್ಮ ಕರ್ತವ್ಯ ಅನ್ನುವಂಥ ಧರ್ಮ ಸೂಕ್ಷ್ಮದಿಂದ ವಿದುರ ಹೇಳ್ತಾನೆ, ಪಾಂಡವರು ರಾಜ್ಯ ಕೊಡಬೇಕು, ದೊಡ್ಡವ್ರ ಮಾತು ಕೇಳಪ್ಪ, ಈ ಯುದ್ಧವನ್ನ ನಿಲ್ಲಿಸು, ಕುರುಕ್ಷೇತ್ರದ ನಿಲ್ಸೋಕೆ ಅವಕಾಶ ಇದೆ ಅಂತಂದ್ರೆ ಆತನ್ನ ದಾಸಿಪುತ್ರ ಅಂತ ಸಭೆಯಲ್ಲಿ ಹೀಯಾಳಿಸ್ಬಿಡ್ತಾನೆ. ಆವಾಗ ಆತನ ಮನಸ್ಸಿಗೆ ಬೇಜಾರಾಗೋಗ್ಬಿಟ್ಟು, ಯಾಕೆಂದ್ರೆ ನಾವು ಒಬ್ರಿಗೊಂದು ಒಳ್ಳೆ ವಿಷಯ ಹೇಳಿದಾಗ ಅದನ್ನು ಕೇಳಬೇಕು ಅಥವಾ ಸುಮ್ಮನೆ ಇರಬೇಕು, ನಮಗೆ ಇದು ಮಾಡಿದ್ರೆ ಮನಸ್ಸಿಗೆ ನೋವಾಗುತ್ತೆ. ನೋವಾಗ್ಬಿಟ್ಟು ಸಭಾತ್ಯಾಗ ಮಾಡಿ ಮನೆಗೆ ಹೊರಟೋಗ್ತಾರೆ. ಕೃಷ್ಣರು ಅವತ್ತು ಇದನ್ನ ಮನೆಗೆ ಹೋಗಿ ಆತಿಥ್ಯಕ್ಕೆ ಹೋಗಿ ಕೃಷ್ಣನನ್ನು ಸಮಾಧಾನ ಪಡಿಸಿ, ಕೃಷ್ಣದೇವರು ವಿದುರನನ್ನು ಸಮಾಧಾನ ಪಡಿಸ್ತಾರೆ. ಯಾಕಂದ್ರೆ ವಿದುರನ ವ್ಯಕ್ತಿತ್ವದ ಬಗ್ಗೆ ಕೃಷ್ಣ ಪರಮಾತ್ಮರಿಗೆ ಒಳ್ಳೆ ಗೌರವ ಇರುತ್ತೆ. ನಾನು ಯಾರ ಪಕ್ಷವನ್ನು ವಹಿಸಿ ಯುದ್ಧ ಮಾಡಲಿ ಅಂತಂದ್ರೆ ಪಾಂಡವರ ಆಶ್ರಯದಲ್ಲಿ, ಪಾಂಡವರ ಕಡೆ ಧರ್ಮ ಇದೆ, ಕೌರವರ ಆಶ್ರಯದಲ್ಲಿ ಇದ್ದೀನಿ ಅನ್ನುವಂಥ ಪ್ರಶ್ನೆ ಮುಂದಿಟ್ಟಾಗ ನೀನು ತಟಸ್ಥನಾಗಿರು, ಅವರು ಯುದ್ಧದಲ್ಲಿ ಪಾಲ್ಗೊಳ್ಳೋದಿಲ್ಲ ವಿದುರ. ಈ ಕುರುಕ್ಷೇತ್ರ ಯುದ್ಧದಲ್ಲಿ ವಿದುರ ಅಸ್ತ್ರವನ್ನು ಹಿಡಿಯುವುದಿಲ್ಲ. ಹೋಗ್ತಾರೆ. ಕೃಷ್ಣರು ಅವತ್ತು ವಿದುರನ ಮನೆಗೆ ಹೋಗಿ ಆತಿಥ್ಯಕ್ಕೆ ಹೋಗಿ ಕೃಷ್ಣನನ್ನು ಸಮಾಧಾನ ಪಡಿಸಿ, ಕೃಷ್ಣದೇವರು ವಿದುರನನ್ನು ಸಮಾಧಾನ ಪಡಿಸ್ತಾರೆ. ಯಾಕಂದ್ರೆ ವಿದುರನ ವ್ಯಕ್ತಿತ್ವದ ಬಗ್ಗೆ ಕೃಷ್ಣ ಪರಮಾತ್ಮರಿಗೆ ಒಳ್ಳೆ ಗೌರವ ಇರುತ್ತೆ. ನಾನು ಯಾರ ಪಕ್ಷವನ್ನು ವಹಿಸಿ ಯುದ್ಧ ಮಾಡಲಿ ಅಂತಂದ್ರೆ ಪಾಂಡವರ ಆಶ್ರಯದಲ್ಲಿ, ಪಾಂಡವರ ಕಡೆ ಧರ್ಮ ಇದೆ, ಕೌರವರ ಆಶ್ರಯದಲ್ಲಿ ಇದ್ದೀನಿ ಅನ್ನುವಂಥ ಪ್ರಶ್ನೆ ಮುಂದಿಟ್ಟಾಗ ನೀನು ತಟಸ್ಥನಾಗಿರು, ಅವರು ಯುದ್ಧದಲ್ಲಿ ಪಾಲ್ಗೊಳ್ಳೋದಿಲ್ಲ ವಿದುರ. ಈ ಕುರುಕ್ಷೇತ್ರ ಯುದ್ಧದಲ್ಲಿ ವಿದುರ ಅಸ್ತ್ರವನ್ನು ಹಿಡಿಯುವುದಿಲ್ಲ. ಹಾಗಾದರೆ ನಾನು ಇದನ್ನ ನೋಡ್ಕೊಂಡು ಏನು ಮಾಡಿ ತೀರ್ಥಯಾತ್ರೆ ಹೊರಟೋಗು ಅಂತ ಹೇಳ್ಬಿಡ್ತಾರೆ. ಆದ್ದರಿಂದ ವಿದುರ ಏನು ಮಾಡ್ತಾರೆ, 5500 ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಪೂರ್ವ 3500 ವರ್ಷಗಳ ಹಿಂದೆ ಮಹಾಭಾರತ ನಡೆದಿದೆ ಅಂತೇಳಿ ಹೇಳ್ತಾರೆ. ಈಗ 2000 ವರ್ಷ ಒಂದು ಅಂದಾಜು ನಾವು ಈ ಥರ ಹೇಳ್ತೀವಿ. 5500 ವರ್ಷಗಳ ಹಿಂದೆ ವಿದುರ ಇಲ್ಲಿಗೆ ಬಂದುಬಿಟ್ರು. ಉತ್ತರ ಭಾರತದಿಂದ ದಕ್ಷಿಣಾಮುಖವಾಗಿ ತೀರ್ಥಯಾತ್ರೆಗೆ ಅಂತ ಬಂದು ಇಲ್ಲಿ ಒಬ್ಬ ಋಷಿ ಇರ್ತಾರೆ, ಮೈತ್ರೇಯ ಮಹರ್ಷಿ ಅಂತ. ಆ ಋಷಿಗಳ ಆಶ್ರಮದಲ್ಲಿದ್ದು ಈ ಅಶ್ವತ್ಥವೃಕ್ಷವನ್ನು ಆ ಋಷಿಗಳು ಸ್ಥಾಪನೆ ಮಾಡ್ತಾರೆ. ವಿದುರ ಅದನ್ನು ಪೋಷಣೆ ಮಾಡ್ತಾನೆ. ನಾನು ಆಗಲೇ ಹೇಳ್ದಂಗೆ ಅದರಲ್ಲಿ ತ್ರಿಮೂರ್ತಿಗಳನ್ನ ಯಂತ್ರೋದ್ಧಾರಣೆ ಮಾಡ್ತಾರೆ ಆ ಋಷಿಗಳು, ಜನ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ. ಈ ವಿದುರ ಅದನ್ನು ಬೆಳೆಸಿ ದೊಡ್ಡಗೆ ಮಾಡ್ತಾನೆ. ಆದ್ರಿಂದ ಭಕ್ತನ ಹೆಸರು ಈ ಕ್ಷೇತ್ರಕ್ಕೆ ವಿದುರಾಶ್ವತ್ಥ ಅಂತ ಬಂದಿದೆ. ಇದನ್ನ ಎಲ್ಲರೂ ಸಹ ಬಂದು ನಾನು ಆಗಲೇ ಹೇಳ್ದಂಗೆಲ್ಲ ಪ್ರಾರ್ಥನೆ ಮಾಡ್ಕೊಂತಾರೆ, ಅವ್ರಿಗೆಲ್ಲ ಒಳ್ಳೇದಾಗುತ್ತೆ, ಒಳ್ಳೇದು ಮಾಡ್ತಾ ಇದೆ. ಇನ್ನೊಂದೇನು ಅಂತಂದ್ರೆ, ನಾವು ಗಮನಿಸಬೇಕಾಗಿರುವಂಥ ಅಂಶ, ವಿದುರಾಶ್ವತ್ಥ ಕ್ಷೇತ್ರ ದರ್ಶನೇಸು ಪುನರ್ಜನ್ಮ ನವಿಷ್ಯತಿ. ಯಾಕೆ ಅಂತಂದರೆ ಒಂದು ದೇವಸ್ಥಾನದಲ್ಲಿ ಒಂದು ದೇವರು ನೋಡಿದ್ರೇ ಅನಂತ ಫಲ ನಮ್ಮ ಹಿಂದೂ ಧರ್ಮದ ಪ್ರಕಾರ. 1 ಲಕ್ಷಕ್ಕೆ ಮಿಗಿಲಾದಂತಹ ವಿಗ್ರಹಗಳಿಲ್ಲಿವೆ. ಪ್ರಪಂಚದ ಗಿನ್ನೀಸ್ ರೆಕಾರ್ಡ್ ಅಂತಾನು ಖಂಡಿತವಾಗ್ಲೂ ಹೇಳ್ಬಹುದು ಇದನ್ನು. ಇಷ್ಟು ವಿಗ್ರಹಗಳನ್ನು ನೀವು ಎಲ್ಲಿ ನೋಡಲಾರ್ರಿ, ಈಗಲೂ ಆಗ್ತಾ ಇದೆ. ಸ್ಥಳ ತುಂಬಿ ತುಳುಕುತ್ತಾ ಇದೆ. ಆಮೇಲೆ ಇಲ್ಲಿ ಪ್ರತಿ ದಿವಸಾನೂ ಸಹ ಅನ್ನದಾನ ಇರುತ್ತೆ. 12:30ರಿಂದ 3 ಗಂಟೆವರೆಗೂ ಸಹ ಅನ್ನಪ್ರಸಾದ ಬಂದಂಥ ಭಕ್ತಾದಿಗಳಿಗಿರುತ್ತೆ. ಬಂದಂಥ ಭಕ್ತಾದಿಗಳಿಗೆ ವಸತಿಗಾಗಿ ಕೋಣೆಗಳಿರುತ್ತೆ. ನಮ್ಮ ಆಡಳಿತ ಮಂಡಳಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಸ್ಕೊಟ್ಟಿದೆ. 12 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ನಿತ್ಯ ಅಭಿಷೇಕ, ಪೂಜೆ, ಪುನಸ್ಕಾರಗಳು ಎಲ್ಲನೂ ಸಹ ಆಗುತ್ತೆ. ಇಲ್ಲಿ ಬಿಡುವಿರುವಂಥವರು, ಸಮಯ ಇರುವಂಥವರು ಒಂದು ರಾತ್ರಿ ನಿದ್ದೆನೂ ಮಾಡೋಕ್ಕೆ ಅವಕಾಶ ಇರುತ್ತೆ. ನಿದ್ದೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಹೋದರೂ ಸಹ ಅವರ ಇಷ್ಟಾರ್ಥ ಸಿದ್ಧಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಇಲ್ಲಿ ಬಂದಂಥವರು 100ಕ್ಕೆ 99 ಜನ ನನ್ನ ಪ್ರಕಾರ ಫಸ್ಟು ಪ್ರಾರ್ಥನೆ ಮಾಡ್ಕೊತಾರೆ. ಅವ್ರಿಗೆ ಒಳ್ಳೇದಾದ್ಮೇಲೆ ಸೇವೆ ಮಾಡಿಸ್ತಾರೆ, ಅದು ಮುಖ್ಯ. ಸಾಮಾನ್ಯವಾಗಿ ಕೆಲವರು ಏನು ಮಾಡ್ತಾರೆ, ಸೇವೆ ಮಾಡಿಸ್ತಾರೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು, ಅದು ಅವರವರ ಇಷ್ಟ, ಮನೋ ಇಚ್ಛೆ. ಆದರೆ ಇಲ್ಲಿನ ಒಂದು ಇದು ಅಂತಂದರೆ ಒಂದು ಸಂಕಲ್ಪ ಮಾಡಿಸಿ ಪ್ರಾರ್ಥನೆ ಮಾಡಿಕೊಂಡು ಅವ್ರು ಒಳ್ಳೇದಾದ ಮೇಲೆ ಅವರು ದೇವರ ಒಂದು ಅವರ ಆರ್ಥಿಕ ಶಕ್ತಿಗೆ ಅನುಗುಣವಾಗಿ, ನಾನು ಆಗಲೇ ಹೇಳ್ದಂಗೆ ಎಲ್ಲರೂ ನಾಗರ ಪ್ರತಿಷ್ಠೆ ಮಾಡಲಿಕ್ಕಾಗಲ್ಲ, ಅವ್ರು ದೇವ್ರು ಏನು ಶಕ್ತಿ ಕೊಟ್ಟಿದ್ದಾನೋ ಆ ಶಕ್ತಿಗೆ ಅನುಗುಣವಾಗಿ ಎಲ್ಲ ಸೇವೆಗಳು ಮಾಡ್ಕೊಂಡು ಹೋಗ್ತಾರೆ. ಸರ್ವೇ ಜನ ಸುಖಿನೋ ಭವಂತು. ಈ ಕ್ಷೇತ್ರದಲ್ಲಿ ಇನ್ನೂ ಏನಾದರೂ ಪೂಜೆ ಪುನಸ್ಕಾರಗಳು ಏನಾದರೂ ಮಾಹಿತಿ ಮತ್ತು ಮಾರ್ಗದರ್ಶನ ಬೇಕು ಅಂದರೆ ನನ್ನ ಹೆಸರು KG Rajendra ಅಂತ. ನನ್ನ ನಂಬರು 8861435124. ವಿಚಾರಿಸಿ ನೀವು ಮಾಹಿತಿ ತಗೋಬೋದು. ಎಲ್ರಿಗೂ ನಮಸ್ಕಾರ. ನಮ್ಮ ಕ್ಷೇತ್ರಕ್ಕೆ ಬನ್ನಿ. ಸರ್ವೇ ಜನ ಸುಖಿನೋ ಭವಂತು.